ಪ್ರತಿದಿನ ಹಸುರೇ ಮೇಯೋದು.
ಹಸ್ರೇ ಮೇಯೋದು ಅಣ್ಣ.
ಹಾಂ,
ಅಂದರೆ ಅಣ್ಣ ಎತ್ತುಗಳಿಗೆ ಬಣ್ಣ ಕೆಟ್ಟ ಹೋಗ್ಬೋದಣ್ಣ?
ಅದು ನಮಗೆ ಗೊತ್ತಿಲ್ಲ ಸರ್.
ಅಷ್ಟು ಐಡಿಯಾ ಇಲ್ಲ ಅಣ್ಣ.
ಕಾಡಲ್ಲಿರೋ ಪ್ರಾಣಿಗೆ ಯಾರು ಹಸಿರು ಒಣಲಾಕರು?
ಹಾಕಲ್ಲ ಅಣ್ಣ.
ಕಾಲಕ್ಕೆ ಅನುಗುಣವಾಗಿ ಅವು ಮೇವು ಮೇಯ್ತವೆ.
ಹೌದು ಅಣ್ಣ.
ಮಳೆಗಾಲದಲ್ಲಿ ಹಸಿರು ಮೇಯ್ತವೆ, ಚಳಿಗಾಲದಲ್ಲಿ ಅರ್ಧಂಬರ್ಧ ಅರ್ಬಡ್ಲು ಮೇಯ್ತವೆ, ಬೇಸಿಗೆಯಲ್ಲಿ ಒಣಕ್ಲು ಮೇಯ್ತವೆ.
ಮೇಯ್ತವೆ. ಒಣ ತಿಂತ.
ಪ್ರಕೃತಿಗೆ ಅನುಗುಣವಾಗಿ ಕಾಲಕ್ಕೆ ತಕ್ಕಂತೆ ಮೇವು ಹಾಕ್ಬೇಕು. ಸುಮ್ಗೆ ಹಸಿರು ಮೇಯ್ದುಬಿಟ್ರೆ ಬಣ್ಣ ಕೆಟ್ಟೋಯ್ತು, ಇದಾಗೋಯ್ತು, ಅವೆಲ್ಲ ಸುಳ್ಳು.
ಓಕೆ ಅಣ್ಣ, ನಿಮ್ಗೆ ಮನೇಲಿ ಈ ಎರಡು ಓರಿ ಬಿಟ್ಟು ಅಣ್ಣ ಇನ್ನೇನೇ ಸಾಕಿದ್ದೀರಣ್ಣ?
ಇನ್ನು hallikar ಹಸು ಇದೆ, ಅದ್ರದ್ದು ಇದು ಕೃಷ್ಣನ ಮಗನೇ.
ಒಂದು ಹಳ್ಳಿ. ಇದು ಕೃಷ್ಣ ಮಗನೇ ಅಣ್ಣ.
ಹಾಂ, ಮೂರು ತಿಂಗಳು ನಮ್ಮನೇಲೇ ಹುಟ್ಟಿರೋದು.
ಅದೆಲ್ಲಿ ತಂದಿದ್ದಣ್ಣ?
ಅದೇ ಅದ್ರ ತಾಯಿ ಆಚೆ ಐತೆ.
ಹಾಂ, ನಿಮ್ಮ ಆಯ್ತು, ನಿಮ್ಮದೇ ಹಸು.
ಮಲ್ನಾಡು ಗಿಡ್ಡ ಐತೆ, ಇದು ಮಲ್ನಾಡು ಗಿಡ್ಡದ್ದು ಕರು.
ಹಾಂ ಅಣ್ಣ.
ಮಲ್ನಾಡು ಗಿಡ್ಡಗಳಿವೆ, hallikar ಹಸು ಇದೆ, ಮೇಕೆ ಇದೆ, ಬಂಡೂರು ಕುರಿ ಇದೆ, ಎಲ್ಲ ಇವೆ.
ಹಾಂ, ಅದು ಅದು ಕೃಷ್ಣ ಮಗನೇ ಅಣ್ಣ. ಹಾಂ ಅಣ್ಣ, ತೋರಿಸ್ಬೋದಣ್ಣ ಎಲ್ಲನೂ?
ಹಾಂ ನೋಡಿ ಇಲ್ಲೇ ಈಗ ಅಲ್ಲೇ ಕರ್ಕೊ ಹಸು, ಪುಂಗ್ನೂರು ಹಸು ಇದೆ, ಅದು ಮೂರು ತಿಂಗಳು ಕರು.
ಅದು ಎಷ್ಟು ತಿಂಗಳು? ಮೂರು ತಿಂಗಳು ಕರು ಅಣ್ಣ.
ಹಾಂ ಹಾಂ ಕುಡಿತಾ ಇದೆ ಅದು ಹಸುನಲ್ಲಿ ಹಾಲು ಚೆನ್ನಾಗಿದೆ.
ಅಂದರೆ ಇನ್ನು ಹಾಲು ಚೆನ್ನಾಗಿ ಕೊಡ್ತದೆ ಅಣ್ಣ ಹಸ ಹಾಲು ಅಂದರೆ ಹಾಲು ಬಿಟ್ಟಿದ್ದೀರಣ್ಣ ನೀವು?
ಹಾಂ ಬಿಡ್ತಾ ಇರ್ತದೆ.
ಕರ್ಕೊಳ್ಳಲ್ಲ ನೀವು?
ನಮ್ಗೆ ಎರಡುವರೆ ಲೀಟ್ರ್ ಹಾಲು ಕೊಟ್ಟು ಕರಿಗೂ ಹಾಲು ಕೊಡ್ತಾ ಇದೆ.
ಓ, ನಾಲ್ಕು ಲೀಟ್ರ್ ಕೊಡ್ತೈತಣ್ಣ.
ಹಾಂ
ಅಂದರೆ ಅಣ್ಣ ನೀವು ಎಷ್ಟು ಜನ ಮೇಂಟೈನ್ ಮಾಡ್ತೀರಣ್ಣ ಎಲ್ಲ?
ಇಬ್ಬರೇ.
ಇಬ್ಬರು ಮೇಂಟೈನ್ ಮಾಡ್ತೀರಣ್ಣ?
ಹ್ಞೂ ಅಲ್ಲ ಹಸ್ಕೊಳ್ ತೋರ್ಸು.
ಬನ್ನಿ ಅಣ್ಣ. ಕೃಷ್ಣ
ತಪ್ಪಾಗ ಹೊರಕ್ಕೆ ಮಗನೆ.
ಎಮ್ಮೆ ಎಲ್ಲ ಸಾಕಿದ್ದೀರ ಅಣ್ಣ?
ಮ ಎಮ್ಮೆ ನಮ್ಮ ಸ್ನೇಹಿತರು ಗಿಫ್ಟ್ ಕೊಟ್ಟಿರೋದು.
ಹಾಂ, ಅಂದರೆ ಅಣ್ಣ ಫುಲ್ ಟೈಮ್ ರೈತೇನ ಅಣ್ಣ ನೀವು?
ಹಾಂ ಹಾಂ ರೈತರೇ.
ರೈತರೇನೇ ಅಣ್ಣ? ಬರೀ ಓರಿ ಮಾತ್ರ ಅಲ್ಲ, ಹೊಲ ಕೆಲಸ ಹೊಲದ ಕೆಲಸ ಎಲ್ಲ ಐತೆ.
ಹಾಂ ಎಲ್ಲ ನಾವೇ ಮಾಡೋದು.
ಹಾಂ ಅಣ್ಣ.
ನಾವು ಆಳೆ ಕರ್ಕೊಳ್ಳಲ್ಲ, ನಾಟಿಯಿಂದ ಹಿಡಿದು ಕುಯ್ಲಿಂದ ಹಿಡಿದು ಎಲ್ಲ ನಾವೇ ಮಾಡೋದು.
ಹಾಂ ಅಣ್ಣ.
ನಾಟಿನೂ ನಮ್ಮ ಮನೆ ಹೆಂಗಸ್ರೇ ಹಾಕೊಳ್ತಾರೆ.
ಅಂದರೆ ಅಣ್ಣ ಬೆಳಗಿನ ಸಂಜೆ ಗಂಟೆ ಇದೇ ಕೆಲಸ ಆಯ್ತಾ ನಿಮ್ಗೆ ಹಿಡೀತದೆ?
ನಾನು ಹೈಸ್ಕೂಲ್ ಕ್ಲರ್ಕು, ಡ್ಯೂಟಿಗೆ ಹೋಗೋ ಗಂಟ ಇದು ಮಾಡ್ಬಿಟ್ಟು ಹೋಗ್ತೀನಿ.
ಹಾಂ ಅಣ್ಣ. ಹಾಂ, ಎಮ್ಮೆ ಅಣ್ಣ ಇದು ಇದ್ಯಾವ್ದಣ್ಣ?
ಇದು ನಮ್ಮ ಫ್ರೆಂಡು ದಾವಣಗೆರೆಯವ್ರು ಹರೀಶ್ ಅಂದ್ಬಿಟ್ಟು ಸೈಡ್ ಪರ್ಸ್ ಅವರು ಗಿಫ್ಟ್ ಮಾಡಿರೋದು ನನಗೆ.
ಹಾಂ ಅಣ್ಣ. ಹಾಂ ಹಾಂ, ಮುರ್ರಾನ ಅಣ್ಣ ಇದು?
ಅಲ್ಲಿ ಕೃಷ್ಣ ಹಾಕೊಂಡು ಹೋಗಿದ್ದೆ, ಆ ಟೈಮಲ್ಲಿ ನನಗೆ ಇದನ್ನು ಗಿಫ್ಟ್ ಮಾಡಿದ್ರು.
ಹಾಂ ಅಣ್ಣ. ಓಕೆ ಅಣ್ಣ.
ಇದು ಜೆರ್ಸಿ ಹಸು.
ಹಾಂ ಅಣ್ಣ.
ಇದನ್ನು ಒಬ್ರಿಗೆ ದಾನ ಕೊಡೋಕ್ಕೆ ಅಂದ್ಬಿಟ್ಟು ಸಂಸ್ಥೆ ಅಂತ ತೆಗೆದಿದ್ದಾರೆ.
ಹಾಂ
ಕೆ ಎನ್ ನಾಗೇಗೌಡರದ್ದು ಇಪ್ಪತ್ತೊಂದನೇ ವರ್ಷದ ಪುಣ್ಯಸ್ಮರಣೆ ಪ್ರಯುಕ್ತ ಅವರು ಪಶುಸಂಗೋಪನೆ ಸಚಿವರಾಗಿದ್ದರು.
ಹಾಂ ಅಣ್ಣ. ಹಾಂ
ಒಂದು ಬಡ ಕುಟುಂಬಕ್ಕೆ ದಾನ ಕೊಡಬೇಕು ಅಂದ್ಬಿಟ್ಟು ತೆಗೆದಿದ್ದಾರೆ.
ಹಾಂ ಅಣ್ಣ.
ನೋಡಿ ಒಳಗಡೆ ಇರೋದು ಪುಂಗ್ನೂರು.
ಪುಂಗ್ನೂರು ಅಣ್ಣ, ಓರಿನ ಅಣ್ಣ ಅದು?
ಹಾಂ ಓರಿ.
ಅಂದರೆ ಅಣ್ಣ ಬಸ್ಸುಗಳು ಬರ್ತಾವೆ ಪುಂಗ್ನೂರು ನಿಮ್ಮ ಕಡೆ?
ಈಗ ಇಲ್ಲ ಇಲ್ಲ ಈಗ ಈಗ ರೆಡಿ ಮಾಡ್ತಾಯಿದ್ದೀನಿ ಅದು ಬಿತ್ತನೆಗೆ.
ಹಾಂ
ಇದು ಎರಡು ವರ್ಷದ ಕರು.
ಹಾಂ. ಈ ಶೆಡ್ ಮೇಕೆ ಫಾರ್ಮ್ಗೇನೋ ಮಾಡಿರಂಗಿದ್ದೀರ ಅಣ್ಣ?
ಕುರಿ ಫಾರಮ್ಮು, ಕುರಿಗಳಿವೆ, ಐವತ್ತು ಕುರಿ ಇದೆ, ಬಂಡೂರು ಕುರಿ.
ಮಾಡಿದ್ರಾ? ಐವತ್ತು ಕುರಿ ಅವ ಅಣ್ಣ?
ತಡಬರ ಏ ಬಾಕ್ಲಚ್ಚಲ್ಲ, ಬಾಕ್ಲಚ್ಚ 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 ಓಡಗೆ.
ಏಯ್ ಸರಿದ ಪುಂಗ್ನೂರು.
ಇವು ಹೆಬ್ಬಾತು.
ಹಾಂ ಅಣ್ಣ. ಯಾವ ಅಣ್ಣ? ಬಾಬ್ರು ಯಾವ ಅವೇ ಅವೇ ಎಷ್ಟವಣ್ಣ?
ಬನ್ನಿ ಹೇಳ್ತೀನಿ.
ಬಾಬ್ರು ಹೊಡಿಪ.
ಇವು ಹೆಬ್ಬಾತು ಆರಿದೆ, ಒಂದು ಕಾವು ಕುಂತಿದೆ.
ಹಾಂ ಅಣ್ಣ.
ಅವೆರಡು ಬೆಂಕಿ ಕೋಳಿ ಅವು, ಇವೆರಡು ಸಿಲ್ಕಿ ಕೋಳಿ.
ಯಾವ ಅಣ್ಣ? ಇದು ಒಂದು ಸಿಲ್ಕಿ ಅಂದರೆ ಅಣ್ಣ ಅದು ಒಂದು ಜಾತಿನಾ?
ಅದೇ ಅದು ಅದು ಒಂದು ಜಾತಿ. ಆ ರೇಷ್ಮೆ ಬಟ್ಟೆ ಥರ ಅದು ಸಿಲ್ಕ್ ಥರ ಅದು ಕೂದಲುಗಳು ಬರೋದು.
ಹಾಂ, ಕೂದಲು ಕೂದಲು ಅದೊಂದು.
ಅದು ಹೆಣ್ಣು, ಇದು ಗಂಡು.
ಓಕೆ ಅಣ್ಣ.
ಇವು ನಾಟಿ ಕೋಳಿ, ಇವು ನಾಟಿ ಕೋಳಿ.
ಹ್ಞೂ,
ಆಚೆ ಬೂಟ್ ಕೋಳಿ ಇವೆ, ಕಾಲಲ್ಲೆಲ್ಲ ರೋಮ ಬರುತ್ತೆ
ಬುಟ್ಕೊಳ್ಳಿ ಅಂದರೆ ಅಣ್ಣ ಕಾಲು ಅದು. ಹಾಂ, ನೋಡ್ಬೋದು ಬ
ನೋಡಿ. ಇವು ಬಂಡೂರು ಕುರಿ ಮರಿಗಳು.
ಹಾಂ, ಅಂದರೆ ಅಣ್ಣ ಇವು ನಮ್ಮ ದೇಶಿ ತಳಿ ಅಂತನಾ ಅಣ್ಣ?
ಮೂಲ ನಮ್ಮ ಮಳವಳ್ಳಿವೆ ಇವು, ಮೂಲ ಮಳವಳ್ಳಿವೆ ನೋಡಿ.
ನಾವು ಮಳವಳ್ಳಿವೆ ಬಂಡೂರು.
ಅವು ಮಲೆನಾಡು ಗಿಡ್ಡ ನೋಡಿ, ಇದು ಮಲೆನಾಡು ಗಿಡ್ಡ.
ಹಾಂ ಅಣ್ಣ, ಮಲ್ನಾಡ್ ಗಿಡ್ಡ ಅಣ್ಣ ಅದು.
ಹ್ಞೂ
ಅಣ್ಣ ಪುಂಗ್ನೂರ್ಗೂ ಮಲ್ನಾಡ್ ಗಿಡ್ಡಗೂ ಸ್ವಲ್ಪ ಡಿಫ್ರೆನ್ಸ್ ಅಷ್ಟೇ ಅಲ್ವಾ ಅಣ್ಣ?
ಇರುತ್ತೆ, ವ್ಯತ್ಯಾಸ ಇದೆ.
ಹಾಂ, ನೋಡ್ಬೋದು. ಇದು ಬಂಡೂರು ನಮ್ಮ ದೇಶಿ ತಳಿ, ಇದು ನಮ್ಮ ಮಳವಳ್ಳಿದೇ ತಳಿ. ಇದು ಇದು ಅಭಿವೃದ್ಧಿನ ಆಗಬೇಕು ಅಂತ ತುಂಬ ಓಡಾಡ್ತಾವ್ರೆ ಅಲ್ಲಣ್ಣ.
ತುಂಬ ಅಳಿವಿನಂಚಲ್ಲಿದೆ ಬಂಡೂರು.
ಇದು ಅಣ್ಣ ಬಂಡೂರು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಇವು. ಸೇಮ್
ಇವು ಎರಡು ಗಂಡು ಮರಿಗಳು, ಒಂದು ಜೊತೆ ಮರಿಗಳು ಇವು.
ಒಂದು ಜೊತೆ ಅಣ್ಣ. ಅಣ್ಣ ಇವೇನು ಬೆಲೆ ಆಗ್ಬೋದು ಇವು
ಇವು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಆಗುತ್ತೆ ಒಂದೊಂದು ಒಂದೊಂದು.
ಸ್ಟಾರ್ಟಿಂಗ್ಗೆ ಒಂದೊಂದು? ಎಲ್ಲಿ ಎಷ್ಟು
ಮರಿ ಬ್ರೀಡ್ ಮೇಲೆ ಹೋಗುತ್ತೆ, ಎಲ್ಲ ಮರಿನೂ ಅಷ್ಟಾಗಲ್ಲ. ಮರಿ ಕ್ವಾಲಿಟಿ ಹೆಂಗಿರುತ್ತೆ ಅದ್ರ ಮೇಲೆ ಹೋಗುತ್ತೆ.
ಕ್ವಾಲಿಟಿ? ಓಕೆ ಅಣ್ಣ, ನೋಡ್ಬೋದು. ಅದು ಪುಂಗ್ನೂರು ಹೋರಿ ಅದು
ಪುಂಗ್ನೂರದು ಈಗ ಜನವರಿ ಇಪ್ಪತ್ತಾರನೇ ತಾರೀಕಿಗೆ ಎರಡು ವರ್ಷ ಕಂಪ್ಲೀಟ್ ಆಯಿತು.
ಎರಡು ವರ್ಷ ಅಷ್ಟೇ ಅಣ್ಣ ಬೆಳೆಯೋದು ಅಣ್ಣ ಅದಲ್ಲ?
ಇಷ್ಟೇ ಬೆಳೆಯೋದು.
ಹಾಂ, ಓಕೆ ಅಣ್ಣ.
ಇನ್ನೂ ಬ್ರೀಡಿಂಗ್ ಸ್ಟಾರ್ಟ್ ಮಾಡಿಲ್ಲ, ಇನ್ನೊಂದು ನಾಲ್ಕೈದು ತಿಂಗಳು ಸ್ಟಾರ್ಟ್ ಮಾಡ್ತೀವಿ.
ಹಾಂ ಅಣ್ಣ. ಅಂದರೆ ಅಣ್ಣ ನಿಮ್ಮ ಭಾಗದಲ್ಲಿ ಅಣ್ಣ ಹೋರಿಗಳು ಹಸುಗಳು ಎಲ್ಲ ಸಾಕಿದಾರ ಅಣ್ಣ? ಬರ್ತದ ಅಣ್ಣ ಹೋರಿಗೆ?
ಬರ್ತವೆ ಬರ್ತವೆ ಬರ್ತವೆ, ತೆಳ್ಳಗಿವೆ, ಪರವಾಗಿಲ್ಲ.
ಬರ್ತಾವ ಅಣ್ಣ? ಅಂದರೆ ಅಣ್ಣ ಈ ಭಾಗದಲ್ಲಿ ಯುವಕರು ಕಟ್ತಾ ಇರೋದಾ ಇಲ್ಲಾಂದ್ರೆ ಹಳೆ ತಲೆಯವ್ರು ಕಟ್ತಾರೆ ಕಟ್ತಾರ?
ಎಲ್ಲ ಮಾಡ್ತಾಯಿದ್ದಾರೆ. ಈಗ ಒಂದು ಸ್ವಲ್ಪ ರೈಸ್ ಬರಲಾಗಿ ರೈಸ್ ಹುಚ್ಚು ಯುವಕರಿಗೆ, ಆ ನೆಪದಲ್ಲಿ ಒಂದೊಂದು ಹಸು ಸಾಕತ್ತಾ ಇದ್ದಾರೆ.
ಹಾಂ, ರೈಸ್ ಹುಚ್ಚು ಹಾಂ ಅಣ್ಣ. ಹಾಂ, ಉಳಿಲಿ ಅಷ್ಟೇ.
ಏನೋ ಒಂದು ಖುಷಿ, ಹೆಂಗಾರು ಸಾಕಲಿ, ಒಟ್ಟ ಮನೇಲಿ ಒಂದು ಹಸು ಇದ್ರೆ ಸರಿ.
ಒಂದು ಹಸು ಇದ್ರೆ ಅಣ್ಣ ಅದೊಂದು ಕರ ಹಾಕೋರು ಇನ್ನೊಂದು ಉಡ್ಕೊಂಡು ಉಡ್ಕೊಂಡು ಹೋಯ್ತಾ ಇರ್ತದೆ,
ಹೌದು ಹೌದು ಹೌದು, ವಂಶಾವಳಿ ಬೆಳೆಸಿದ್ರೆ ಚೆಂದ.
ತಳಿ ಉಳಿತೈತೆ ಅಂತ ಹೇಳ್ಬೋದು ಅಣ್ಣ.
ಹೌದು.
ಅಣ್ಣ ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರ ಅಣ್ಣ ರೈತರಿಗೆ, ಯುವಕರಿಗೆ?
ಏನಿಲ್ಲ, ರೈತರು ಯುವ ಪೀಳಿಗೆ ಹೈನುಗಾರಿಕೆ ಆಗಿರ್ಬೋದು, ಒಂದು ಕೋಳಿ ಸ ಉಪಕಸುಬು ವ್ಯವಸಾಯಕ್ಕೆ ಸಂಬಂಧಪಟ್ಟಂತೆ ವ್ಯವಸಾಯಕ್ಕೆ ಸಪೋರ್ಟಿವ್ ಆಗಿರುವಂಥದ್ದು ಯಾವುದಾದ್ರು ಸರಿ ಒಂದು ಉಪಕಸುಬನ್ನ ಮಾಡಿದ್ರೆ ತುಂಬ ಒಳ್ಳೆಯದು.
ಒಳ್ಳೆಯದು.
ನಾವು ಈ ಹಸುನೇ ಸಾಕಿ ಆ ಹಸುನೇ ಸಾಕಿ ಅನ್ನೋಕ್ಕಿಂತ ಹೆಚ್ಚಾಗಿ ನಮ್ಮ ದೇಸಿ ಹಸು ಸಾಕೋರು ಒಳ್ಳೆಯದು.
ಓಕೆ ಅಣ್ಣ.
ದೇಸಿ ಹಸು ಸಾಕಿ ನಾವು ಅಟ್ಲೀಸ್ಟ್ ಅವ್ರ ಹತ್ರ ಎಷ್ಟೇ ಇಲಾಖೆ ಹಸುಗಳಿರಲಿ, ಒಂದು ಅವ್ರ ಮನೆ ಬಳಕೆಗಾರು ಒಂದು ಅವ್ರ ಆರೋಗ್ಯ ದೃಷ್ಟಿಯಿಂದ ಆ ಮನೆಗೆ ಒಂದು ದೇಸಿ ಹಸು ಮಡಗಿದ್ರೆ ತುಂಬ ಒಳ್ಳೆಯದು.
ಹೌದಣ್ಣ, ಒಂದು ನಾಟಿ ಹಸು ಕಟ್ಟಿದ್ರೆ. ಓಕೆ ಅಣ್ಣ.
ನಮ್ಮ ದೇಸಿ ಹಸು ಕಟ್ಟಿದ್ರೆ ತುಂಬ ಒಳ್ಳೆಯದು. ಆರೋಗ್ಯ, ಬೆಣ್ಣೆ, ಹಾಲು, ತುಪ್ಪ ಇವತ್ರ ದೃಷ್ಟಿಯಿಂದ.
ಹೌದಣ್ಣ, ಒಂದು ತಳಿನೂ ಉಳ್ದಂಗೆ ಆಗುತ್ತೆ, ಮುಂದಕ್ಕೆ ಮುಂದಿನ ಪೀಳಿಗೆಗೂ ತಳಿ ಸಿಗುತ್ತೆ ನೋಡೋಕ್ಕೆ.
ಹೌದು ಹೌದು. ಇಂಥದ್ದೇ ಕಟ್ಟಿ ಅಂತೇಳ ಕೆಲವ್ರಿಗೆ ಅನುಕೂಲ ಇರುತ್ತೆ, ಕೆಲವ್ರಿಗೆ ಅನುಕೂಲ ಇಲ್ಲ. ಅಥವಾ ಕೆಲವ್ರಿಗೆ Hallikar ದೊಡ್ಡ ದೊಡ್ಡ ತಳಿ ನಮ್ಗೆ ಸಾಕೋಕ್ಕಾಗಲ್ಲ ಅಂತ ಅಟ್ಲೀಸ್ಟ್ ಒಂದು ಮಲೆನಾಡು ಗಿಡ್ಡ ಕಟ್ಟಿ, ಒಂದು ಪುಂಗ್ನೂರು ಕಟ್ಟಿ.
ಹೌದು, ಗೊತ್ತಾಗಲ್ಲ ಅನ್ನೋರು. ತಪ್ಪುಂಗ್ನೂರು.
ನೋಡಿ, ನಮ್ಮ ಮಲೆನಾಡು ಗಿಡ್ಡ ಇದು.
ಹೌದಣ್ಣ, ಐದು ಎಕರೆ ಅಣ್ಣ.
ಈಗ ನಮ್ಮ ಮನೇಲಿ ಬಂದು ಐದನೇ ಕರಾವು,
ಹಾಲು ಕೊಡುತ್ತಾ ಅಣ್ಣ?
ಒಂದು ಎರಡೂವರೆಯಿಂದ ಮೂರು ಲೀಟ್ರು, ಮೂರು ಕಾಲು ಲೀಟ್ರ್ ಇದೆ ಒಂದು ಟೈಮ್ಗೆ ಹಾಲು.
ಒಳ್ಳೆ ಹಾಲು ಕೊಡುತ್ತೆ, ಕ್ವಾಲಿಟಿ ಹಾಲು
ಒಳ್ಳೆ ಹಾಲು ಕೊಡುತ್ತೆ, ಹಾಲು ಕೊಡುತ್ತೆ. ಈಗ ಅದ್ರ ಮಗಳೇ ಇದು.
ಅಣ್ಣ.
ಇದು ಇನ್ನೇನು ತುಂಬ ಆಗೈತೆ, ಇನ್ನೊಂದು ತಿಂಗಳಿಗೆಲ್ಲ ಕರು ಹಾಕುತ್ತೆ.
ಹಾಂ, ಅಂದರೆ ಅವು ಅಷ್ಟಷ್ಟೇ ಅಲ್ವಾ ಅಣ್ಣ ಬೆಳೆಯೋದು?
ಅಷ್ಟೇ ಬೆಳೆಯೋದು, ಅಷ್ಟೇ ಬೆಳೆಯೋದು.
ಓಕೆ ಅಣ್ಣ. ಮೇವು ಏನು ಕೇಳುತ್ತೆ ಅಣ್ಣ? ಜಾಸ್ತಿ ಕೇಳೋದು ಮೇವು
ಏನಾದ್ರು ನೀವು ನೀವು ಏನು ಕೊಡ್ತೀರಿ ಅದನ್ನು ತಿಂತೇವೆ. ನೀವು ರಾಗಿ ಹುಲ್ಲು ಹಾಕೋರು ತಿಂತೇವೆ, ನೆಲುಲ್ ಹಾಕೋರು ತಿಂತೇವೆ, ಜೋಳದ ಕಡ್ಡಿ ಹಾಕೋರು ತಿಂತೇವೆ, ಇಂಥದ್ದೇ ಅಂತಿಲ್ಲ.
ಅಷ್ಟು ತಿಂತ ಕಾಡಲ್ಲಿ ಮೇವು ಕ್ಯಾವಾದ್ರೆ ಏನು ಅಣ್ಣ?
ಯಾವಾದ್ರೆ ಅದು ನೀವು ಏನೇ ಮೇವು ಹಾಕಿದ್ರು ಅವು ಆರಾಮಾಗಿ ಮೇವು ಮೇಯ್ತವೆ.
ಅಣ್ಣ ತುಂಬ ಖುಷಿ ಆಯ್ತು ಅಣ್ಣ, ನಮಗೆ ಟೈಮ್ ಕೊಟ್ಟಿದ್ದಕ್ಕೆ ಅಣ್ಣ. ಪಾಪ ಗುರುಪ್ರವೇಶ ಒಳ್ಳೇದಾಗ್ಲಿ ಅಣ್ಣ, ನಿಮ್ಮ ಚೆನ್ನಾಗಿ ಹಾಲು ಉಕ್ಲಿ, ನಿಮ್ಮ ಮನೆ ಹಾಲು ಉಕ್ತಂಗೆ ಉಕ್ಲಿ ಅಣ್ಣ.
Thank you sir, thank you. ಇಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದೀವಿ.
ಓಕೆ ಅಣ್ಣ, ತುಂಬ ಖುಷಿ ಆಯ್ತು ಅಣ್ಣ, Thank you ಅಣ್ಣ.
ಖಂಡಿತ ಸರ್, ಒಳ್ಳೇದಾಗಲಿ ಒಳ್ಳೇದಾಗಲಿ. ಓಕೆ, ಇನ್ನೊಂದು ಸಲ ಬನ್ನಿ ಫ್ರೀಯಾಗಿ.
ಹಾಂ ಬರ್ತೀವಿ ಅಣ್ಣ.
ಹಾಂ, ಓಕೆ.